ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಮುಂದೆ ಇದ್ದಾರೆ ವೀರಶೆಟ್ಟಿ ಖ್ಯಾಮಾ ಮಮದಾಪುರ್ ಅವರು. ಐದು ಸಂಘಗಳ ಅಧ್ಯಕ್ಷರಿದ್ದರು, ಈಗ ಆರನೇ ಅಧ್ಯಕ್ಷರಾಗಿ ಅವರು ಆಯ್ಕೆಯಾಗಿದ್ದಾರೆ. ಅನುಮತಿ ಪಡೆದ ಗುತ್ತಿಗೆದಾರ ಸಂಘ ಜೆಸ್ಕಾಂ, ಶ್ರೀರಾಮ್ ಸೇನಾ ಜಿಲ್ಲಾಧ್ಯಕ್ಷರು, ಯುವ ಹಿಂದೂ ಗಣೇಶ್ ಅಧ್ಯಕ್ಷರು, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರು, ಭಾರತೀಯ ಗೋ ಪರಿವಾರ್ ಜಿಲ್ಲಾಧ್ಯಕ್ಷರಾಗಿ ಈಗಾಗಲೇ ಸೇವೆ ಮಾಡ್ತಕ್ಕಂತಹ ವೀರಶೆಟ್ಟಿ ಖ್ಯಾಮ ಅವರು ಇದೀಗ ಭಾರತ್ ಪತ್ತಿನ ಸೌಹಾರ್ದ ಸಹಕಾರಿ ನಿಯಮಿತ ಬೀದರ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಅರೆ ಹಾಂ ಬರ್ರಿ, ಇಲ್ಲೇ ಬ್ಯಾಂಕಿನ ಬರ್ರಿ. ಹ್ಞೂ
ಈಗ ಇದು ಆರನೆಯ ಅಧ್ಯಕ್ಷ ಸ್ಥಾನ ಅಂತಕ್ಕಂಥದ್ದು. ಇವರು ಲಕ್ಕಿ ನಂಬರ್ನು ಕೂಡ ಆರು, ಸಿಕ್ಸ್, ಆರು ಛೇ. ಅವ್ರ ಜೊತೆ ಮಾತಾಡೋ ಬನ್ನಿ. ಈಗ ಅಧ್ಯಕ್ಷರಾಗಿ ಸೇವೆ ಮಾಡ್ತಾ ಇದ್ದಾರೆ. ಒಂದೇ ಸಂಘದಲ್ಲಿ ಅಧ್ಯಕ್ಷ ಮಾಡಬೇಕಾದ್ರೆ ಎಷ್ಟೋ ಸಮಯ ಕೊಡಬೇಕಾಗ್ತದೆ. ಈಗ ಆರು ಸಂಘಗಳ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಕೇಳೋ. ನಮಸ್ಕಾರ ವೀರಶೆಟ್ಟಿ ಖ್ಯಾಮ ಅವರೇ, ಏನು ತಾವೀಗ ಐದು ಸಂಘಟನೆ ಅಧ್ಯಕ್ಷರಾಗಿ ಮತ್ತು ಆರನೇ ಸಂಘಕ್ಕೆ ಬಂದಿದ್ರಿ.
ನಮಸ್ಕಾರ ಸರ್.
ಈಗ ಈ ಸಂಘದ ಉದ್ದೇಶ ಮತ್ತು ಇದು ಈಗ ಆರ್ಥಿಕ ಸೇವೆಯಲ್ಲಿ ಬಂದಿದ್ರಿ, ಈಗ ಹೇಗೆ ಅನಿಸ್ತಾ ಇದೆ?
ಮೊದಲನೇದಾಗಿ ನಮ್ಮದು ಈ ಟಿ ವಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ವರದಿ ಆಗ್ಬೇಕಿಂತ ಸಮಾಜ ಇದೆ, ಒಂದೊಂದು ಆರ್ಥಿಕ ಸ್ಥಿತಿ ಏನಿದೆ ಈ ಸಮಾಜದಲ್ಲಿ ಭಾಳ ದೊಡ್ಡ ಒಂದು ಬೇಡಿಕೆ, ಒಂದು ಅವಶ್ಯಕತೆ ಕೂಡ ಇದೆ. ಅದೇ ರೀತಿಯಲ್ಲಿ ನಾವು ಸಣ್ಣವ್ರು ಇದ್ದರೂ ಕೂಡ ಇವತ್ತು ಭಾರತ್ ಪತ್ತಿನ ಸೌಹಾರ್ದ ಸಹಕಾರಿ ನಿಯಮಿತ ಬೀದರ್ ಇದ್ರದ್ದೇನು ಸುಮಾರು ಏಳು ವರ್ಷಲಿಂದು ನಿರಂತರವಾಗಿ ಏನದ ಅಂದ್ರೆ ಇಲ್ಲಿ ಕೆಲಸ ನಡೀತಾ ಇದೆ, ಈ ಬ್ಯಾಂಕ್ ನಡೀತಾ ಇದೆ. ಅದಕ್ಕೆ ಸ್ವಲ್ಪ ಕುಂದುಕೊರತೆ ರಿಕವರಿ ಸಲುವಾಗಿ, ಯಾಕಂದ್ರೆ ಬ್ಯಾಂಕಿನಲ್ಲಿ ಆಗ್ತಾ ಇಲ್ಲ. ಹಿರಿಯರಾದಂಥ ನಮ್ಮದು ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಂತ ನಮ್ಮದು ನಂದಾ ವಿವೇಕಾನಂದ ಅವರು, ಅವ್ರದ್ದು ಏನದ ಅಂದ್ರೆ ಪಾಪ ಅವ್ರು ಏಜ್ ಆಗಿನ ಸಲುವಾಗಿ ಅವ್ರ ರಿಕವರಿ ಜರ ಪ್ರಾಬ್ಲಮ್ ಇತ್ತು. ಅದ್ರ ಸಲುವಾಗಿ ನಾವು ಒಂದು ಯುವಕರು ಇದ್ದೇವೆ, ಯುವಕರು ಇರಬೇಕು. ಯಾಕಂದ್ರೆ ನಮ್ದು ಅಲ್ಲಿ ತಂದಂಥ ಒಂದು ಎಫ್ ಡಿ ಏನು ಮೆಂಬರ್ಸ್ ಇದ್ದಾರೆ, ಅವ್ರಿಗೆ ಕೂಡ ನಾವು ರಿಟರ್ನ್ ಕೊಡ್ಬೇಕಾಗ್ತದೆ ದುಡ್ಡು. ತಂದಂಥ ಅದು ದುಡ್ಡು ಏನದ ಅಂದ್ರೆ ನಾವು ಹೊರಗೆ ಹಾಕಿನ ಬಾದ್ ಅವ್ರಿಗೆ ನಾವು ಉಸ್ಲಿ ಮಾಡಿ ಅವ್ರು ಕೊಡ್ಬೇಕು, ಬ್ಯಾಂಕ್ ಸ್ಟಾಫ್ ನಡೆಸ್ಬೇಕು. ಅದ್ರ ಸಲುವಾಗಿ ದುನಿಯದ ಇದ್ರಾಗ ಒಂದು ಅಡಚಣೆ ಇತ್ತು. ಅದಕ್ಕೆ ನಾವು ನೀವು ಒಂಬತ್ತು ಜವಾಬ್ದಾರಿ ತೊಗೋಬೇಕಂದಾಗ ನಾನು ಜವಾಬ್ದಾರಿ ತೊಗೊಂಡು ಒಂದು ಒಳ್ಳೆಯ ರೀತಿಲಿ ಒಂದೊಂದು ಟೀಮ್ ಒಂದು ಏನದ ಅಂತಂದ್ರೆ ಇವತ್ತು ಒಂದು ರಿಕವರಿ ಆಫೀಸರ್ ಅಂಥೇಳಿ ಒಂದು ಐದು ಜನ ಒಂದು ನಾನು ಒಂದು ಹುಡುಗರದ್ದು ಒಂದು ಟೀಮ್ ಮಾಡಿದ್ದೀನಿ. ಅವ್ರು ಪ್ರತಿ ಎಷ್ಟೊಂದು ಲೋನ್ ಇದ್ದಾವೆ ಅವ್ರ ಮನೆ ಕೂಡ ಆಲ್ರೆಡಿ ಎಂಬುದವ್ರು ಸಂಪರ್ಕ ಮಾಡೋರ ಜೊತೆ ಮಾತುಕತೆ ನಡೆದದ. ಕೆಲವೊಂದು ದಿವ್ಸದಾಗ ನಾವು ಮಾಡ್ತೀವಿ ಸರ್ ಅಂತ ಅಂತ ಇದ್ದಾರೆ. ಅದಕ್ಕೆಲ್ಲ ನಾ ಗ್ರಾಹಕರಿಗೆ ಇಲ್ಲಿ ಇದ್ದಂಥ F D S B account ಯಾರೇ ಠೇವಣಿದಾರ ಇರ್ಬೋದು ಅವ್ರಿಗೆ ಕೂಡ ನಾವು ವಿಶ್ವಾಸ ಹೇಳಕ್ಕೆ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ. ತಮ್ಮ ದುಡ್ಡು ಎಲ್ಲೂ ಹೋಗಲ್ಲ, ತಮ್ಮ ದುಡ್ಡು ಸೇಫ್ ಆಗಿರ್ತದ. ಯಾಕಂದ್ರೆ ನಿಮ್ಮ ದುಡ್ಡಲ್ಲ ನಮ್ಮ ದುಡ್ಡು ಅಂತೇಳಿ ನಾವು ಕೆಲಸ ಮಾಡ್ತೇವೆ. ತಾವು ಇಕ್ಕಂಥ ದುಡ್ಡಿಗೆ ತಮ್ಗೆ ಏನು ಬರಬೇಕು ಪ್ರತಿ ವರ್ಷಕ್ಕೆ ಆ ಆ ದುಡ್ಡು ತಮಗೆ ಬರ್ತದ. ಯಾರೂ ಕೂಡ ಹೆರ್ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ನೀವು ಕೂಡಿ, ಯಾಕಂದ್ರೆ ಈ ಒಂದು ಸೊಸೈಟಿ ಅಂತಂದಾಗ ಬ್ಯಾಂಕು, ಇವು ಬ್ಯಾಂಕ್ ಸ ಒಂದು ಇದ್ರಾಗ ಒಂದು ಸೊಸೈಟಿ ಒಳಗೆ ನಾವು ಕೆಲಸ ಮಾಡ್ಬೇಕಾದ್ರೆ ಇದ್ರಾಗ ಅನೇಕ ಗ್ರಾಹಕರಿಗೆ ಇವತ್ತು ನಾವು ವ್ಯಾಪಾರಸ್ಥರಿಗೆ ಅಂದ್ರೆ ನಾವು ಹೆಲ್ಪ್ ಮಾಡ್ಬೋದು. ಯಾರಿಗೆ ಎಂಬುದು ಸಮಸ್ಯೆ ಅದ ಅಂಥ ವ್ಯಕ್ತಿಗಳಿಗೆ ನಾವು ಹೆಲ್ಪ್ ಮಾಡ್ಬೋದು. ಯಾರೇ ಒಬ್ಬರು ಮನೆಯ ಲೋನ್ ಅಂತ ಬಂದಾಗ ಅವ್ರಿಗೆ ಮನೆ ಲೋನ್ ಕೊಡ್ಬೋದು. ಪ್ರತಿಯೊಬ್ಬರಿಗೆ ಏನದ ಅಂತಂದ್ರೆ ಪಿಗ್ನಿ ಲೋನ್ ಇದೆ, ಪ್ರತಿಯೊಂದು ಈ ವಾಹನ ಲೋನ್ಗಳು, ಪ್ರತಿಯೊಂದು ಯಾವುದೇ ಒಂಥರ ಲೋನ್ ಗೌರ್ಮೆಂಟ್ ಆ್ಯಕ್ಟದಲ್ಲಿ ಯಾವ್ಯಾವ ಲೋನ್ಗಳು ಆಗ್ತಾವ ಆ ಲೋನ್ಗಳಿಗೆ ಸಿಗ್ತದೆ.
ವಾಹನ.
ಎಲ್ಲರಿಗೆ ಏನದ ಅಂದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಸೇವೆ ಮಾಡಿ ಒಂದು ಒಳ್ಳೆಯ ಭಾರತ್ ಏನಿದೆ ಒಂದು ಭಾರತ್ ಪತ್ತಿನ ಸೌಹಾರ್ದ ಸಹಕಾರಿ ನಿಯಮಿತ ಬ್ಯಾಂಕ್ ಇದೆ. ಈ ಬ್ಯಾಂಕ್ ಏನಂದ್ರೆ ಭಾರತೀಯ ಪರ ಏನು ಒಂದು ಹೆಸರಂತಿದೆ, ಅದು ಭಾಳ ದೊಡ್ಡ ನಮಗೊಂದು ಹೆಮ್ಮೆ ತರಂಥ ವಿಷಯ. ಯಾಕಂದ್ರೆ ಭಾರತ್ ಬ್ಯಾಂಕು ಅಂತಂದ್ರೆ ನಮಗೊಂದು ಅದೊಂದು ಖುಷಿ. ಅದಕ್ಕೆ ಇದು ಭಾರತದಲ್ಲಿ ಒಂದು ಹೆಚ್ಚಿಂದ ಒಂದು ರೀತಿಲಿ ಬ್ರಾಂಚ್ ಓಪನ್ ಆಗಿ ಇದೇ ಥರ ಎಲ್ಲರಿಗೆ ಎಂಬುದು ಬ ಎಲ್ಲ ವಿವಿಧ ಜಿಲ್ಲೆಗಳಾಗ್ಬೋದು, ನಮ್ಮದು ತಾಲೂಕುಗಳಾಗ್ಬೋದು, ಎಲ್ಲ ಕಡೆಯಿಂದ ಬ್ರಾಂಚ್ ತೆಗೆದು ಅಲ್ಲಲ್ಲಿ ಸೇವೆ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಕೊಟ್ಟಂಥ ನಮ್ಮ ಎಲ್ಲ ಡೈರೆಕ್ಟರ್ಗಳಿಗೆ ಮತ್ತು ಇಲ್ಲದಂಥ ಮಾಜಿ ಅಧ್ಯಕ್ಷರಿಗೆ ಎಲ್ಲ ಮತ್ತು ನಮ್ಮ ಸದಸ್ಯರಿಗೆ, ಈ ಬ್ಯಾಂಕಿನ ಏನು ಮೆಂಬರ್ಸ್ ಇರ್ತಾರೆ ಅವ್ರಿಗೆ ಕೂಡ ನಾನು ಅಂದ್ರೆ ನನ್ನ ಮುಖಾಂತರ ಅವ್ರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಹ್ಮ್.
ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ. ಹಿಂದೆ ಡಾಕ್ಟರ್ ಕಂಗಾಜಿಯವರು, ಬಸವರಾಜ ಪಾಟೀಲ್ ಸೇಡಂಜಿಯವರು, ಮಸ್ಕಿಯವರು ಮತ್ತು ಅಮರನಾಥ್ ಪಾಟೀಲ್ ಅವರು ಕಂಟಿನ್ಯೂಸ್ ಆಗಿ ಈ ಭಾಗದಲ್ಲಿ ಆಯ್ಕೆ ಮಾಡ್ಕೊತ ಬಂದಿದ್ದಾರೆ. ಈ ಬಾರಿನೂ ಸಹಿತ ಅಮರ್ನಾಥ್ ಪಾಟೀಲ್ ಅವರು ಒಬ್ಬ ಅತ್ಯಂತ ಈ ಭಾಗದ ಹಿಂದುಳಿದ ಜನರ ಬಗ್ಗೆ ಕಳಕಳಿ ಇರುವಂಥ ವ್ಯಕ್ತಿ, ಈ ಭಾಗದ ಸಮಸ್ಯೆಗಳನ್ನೆಲ್ಲ ಮುಂದಿಟ್ಟುಕೊಂಡು ಹೋರಾಟ ಮಾಡ್ತಿರುವಂಥ ವ್ಯಕ್ತಿ, ಒಬ್ಬ ಆದರ್ಶ ರಾಜಕಾರಣಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥವ್ರಿಗೆ ನಮ್ಮ ಪಕ್ಷ ಗುರುತಿಸುವಂತ ಕೊಡ್ತದೆ. ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ನಿಮ್ಮ ಮುಖಾಂತರ ಮತದಾರ ಬಾಂಧವರಿಗೆ ಒಂದು ವಿನಂತಿಯನ್ನು ಮಾಡ್ತೇವೆ. ಅವರು ತಮ್ಮ ಮತ್ತು ತಮ್ಮ ಸ್ನೇಹಿತರು, ಸಂಬಂಧಿಕರು, ಮದುವೆಗಳನ್ನೆಲ್ಲ ಮನವೊಲಿಸಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆದಂಥ ಅಮರ್ನಾಥ್ ಪಾಟೀಲ್ರಿಗೆ ಮತವನ್ನು ಹಾಕಬೇಕಂತೇಳಿ ತಮ್ಮಲ್ಲಿ ಕೇಳಿ.
ಶ್ರೀ ವಾಲ್ಮೀಕಿ ನಿಗಮದ ಸರ್ ಸರ್ ಒಂದು ಏಳು ಎಂಟುನೂರ ಎಪ್ಪತ್ತು ಕೋಟಿ ಸರ್. ಸೊ ಟೋಟಲಿ ಗ್ರೋ ಗೋಲ್ಮಾಲ್ ಆಗಿದೆ. ಸರ್ಕಾರ ಸಚಿವರಿಗೆ ನಾಗೇಂದ್ರ ಅವ್ರಿಗೂ ಗೊತ್ತೇ ಇಲ್ಲ ಯಾರು ಅಂತ ಅನ್ನುವಂಥದ್ದು. ಅಧಿಕಾರಿ ಸೂಸೈಡ್ ಮಾಡ್ಕೊಂಡಿದ್ದೆ ಬರೆದಿಟ್ಕೊಂಡು. ಈಗ ನೋಡಿ, ಸರ್ಕಾರ ಏನಿಲ್ಲ ಅಂತ ಈಗೆಲ್ಲ ಬಿ ಜೆ ಪಿ ತೆಲಂಡ ಆಗಬೇಕು, ಸಚಿವರು ಸಿ ಎಂ ಅಂತ ಹೇಳ್ತಾರೆ. ಏನು ಸರ್?
ನೋಡಿ, ಚಂದ್ರಶೇಖರ್ ಅವರು ಒಂದು ಸುಸೈಡ್ ಮಾಡ್ಕೊಂಡಿರುವಂಥದ್ದು ಮತ್ತು ಅದಕ್ಕೆ ಕಾರಣ ಒಂದು ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಆಗಿರುವಂಥದ್ದು ಬಹಳ ಸ್ಪಷ್ಟವಾಗಿ ಬರ್ತಾ ಇದೆ. ಇದನ್ನು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇಷ್ಟೇ ಒಂದು ಹಿಂದಿನ ಪೀರಿಯಡ್ದಲ್ಲಿ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದರು. ನಾನು ಕ್ಯಾಬಿನೆಟ್ದಲ್ಲಿ ಮಂತ್ರಿ ಆಗಿದ್ದೆ. ಆ ಸಂದರ್ಭದಲ್ಲಿ ಈಶ್ವರಪ್ಪನವರು ಸಹಿತ ಆರ್ ಡಿ ಪಿ ಆರ್ ಮಂತ್ರಿ ಆಗಿದ್ದರು. ಪಂಚಾಯತ್ ರಾಜ್ ಸಚಿವರಾದಾಗ ಇಷ್ಟೇ ಒಂದು ಆಪಾದನೆ ಬಂದಾಗ ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಟ್ಟು, ನೀವು ತನಿಖೆ ಆದ್ಮೇಲೆ ನಾನು ಒಳಗಡೆ ಬರ್ತೀನಿ ಅನ್ನುವಂಥದ್ದು ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿರುವಂಥದ್ದು ಭಾರತೀಯ ಜನತಾ ಪಾರ್ಟಿಯ ಒಂದು ಆದರ್ಶವನ್ನು ತೋರಿಸ್ಕೊಡ್ತದೆ. ಅದರ ಸಲುವಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಇವತ್ತು ನಾಗೇಂದ್ರ ಅವರು ತಪ್ಪಿಲ್ಲ ಅಂದ್ರೆ ಮತ್ತೆ ವಾಪಸ್ ಬರ್ತಾರೆ ಅವರು. ತನಿಖೆ ಆದ್ಮೇಲೆ ವಾಪಸ್ ಬಂದು ಮತ್ತೆ ಅವ್ರು ಮಂತ್ರಿಗಳಾಗ್ಬೋದು.
ನನಗೆ ಗೊತ್ತಿಲ್ಲ, ಯಾರೋ ನೋಡೇ ಇಲ್ಲ ಅಧಿಕಾರಿನ.
ಹ್ಮ್
ಆ ಅಧಿಕಾರಿ ಯಾರು ಗೊತ್ತೇ ಇಲ್ಲ.
ಅಲ್ಲ, ಅವ್ರು ಏನೇ ಹೇಳಿ ತನಿಖೆ ಆಗೋ ತನಕ ಈಗ ಹೇಳಿದಾರಲ್ಲ, ಅದು ಮಂತ್ರಿಗಳು ಇದ್ದಾರೆ, ಕನ್ಸರ್ನ್ ಮಂತ್ರಿ ಇದ್ದಾರೆ. ನನ್ನ ಆಮೇಲೆ ಅದು ಇರುವಂಥದ್ದು ಮೂರ್ನಾಲ್ಕು ಜನ ಹೆಸರು ಹೇಳಿದಾರೆ ಅವರು. ಅದ್ರ ಸಲ ಮಂತ್ರಿ ಹೆಸರು ಹೇಳಿರೋದ್ರಿಂದ ಅವ್ರು ರಾಜೀನಾಮೆ ಕೊಡಬೇಕು.
ಸೂಸೈಡ್.
ಅದು ತನಿಖೆ ಮುಖಾಂತರ ಅವರು ನಿರಪರಾಧಿ ಅಂತಂದ್ರೆ ಮತ್ತೆ ಜಾಯ್ನ್ ಆಗಲಿ. ಯಾಕಂದ್ರೆ ಸ ಎವಿಡೆನ್ಸ್ಗಳನ್ನೆಲ್ಲ ಅವರು ನಾಶ ಮಾಡುವಂಥ ಪರಿಸ್ಥಿತಿ ಅಲ್ಲಿ ಅಧಿಕಾರದಲ್ಲಿದ್ದರೆ ಅದು ಆಗುವಂಥ ಸಾಧ್ಯತೆ ಇರ್ತದೆ. ಅವರೊಂದು ಭಾರತೀಯ ಜನತಾ ಪಾರ್ಟಿಗೆ ಇವರು ನಲವತ್ತು ಪರ್ಸೆಂಟ್ ಕಮಿಷನ್ ಅನ್ನೋದ್ರ ಸಲ ಹೋರಾಟ ಮಾಡ್ತಾ ಇದ್ದರು. ಅವಾಗ ವಿಧಾನಸಭೆ ಒಳಗಡೆ ಹೊರಗಡೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಸಾಹೇಬರು ಬಹಳಷ್ಟು ಹೋರಾಟವನ್ನು ಮಾಡಿರೋದು ಕಣ್ಣಾರೆ ನಾವು ನೋಡಿದ್ದೀವಿ. ಅದ್ರ ಬಗ್ಗೆ ಈಗ ಅವರು ಮುಂದಿಟ್ಟುವಂಥ ಸಿದ್ದರಾಮಯ್ಯ ರಾಜೀನಾಮೆ ಅವ್ರ ಕಡೆ ತಗೋಬೇಕು, ಇಲ್ಲಾಂದ್ರೆ ಅವರನ್ನ ಕೈ ಬಿಡಬೇಕು ಅನ್ನುವಂಥದ್ದು ತಮ್ಮ ಮುಖಾಂತರ ಆಗ್ರಹ ಮಾಡ್ತಾರೆ.
ಸಿ ಎಂ ರಾಜೀನಾಮೆ ಕೊಡ್ಬೇಕಂತ ಸರ್, ಸರ್ಕಾರಕ್ಕೆ ಒತ್ತಡ ಮುಂಚೆ ಮುಚ್ಚಿದ್ರಲ್ಲ.
ಸಿ ಎಂ ರಾಜೀನಾಮೆ ಈಗಂತೂ ಮಂತ್ರಿಗಳು ಮಾಡಬೇಕು. ಈ ತನಿಖೆಯನ್ನ ಮುಂದುವರಿಸಿದ್ದಾರೆ. ತನಿಖೆಯಲ್ಲಿ ಏನೇನು ಇನ್ನೂ ಡೀಟೇಲ್ ಆಗಿ ಬರ್ದಿದೆ ಅದನ್ನ ನೋಡ್ಕೊಂಡು ಅವ್ರು ನಿರ್ಧಾರ ತಗೋಬೇಕು. ಇಮಿಡಿಯೇಟ್ ಆಗಿ ಮಂತ್ರಿಗಳು ರಾಜೀನಾಮೆ ಕೊಡಬೇಕು.
ಪೇಪರ್ ಬ್ಯಾಲೆಟ್ ಇದು ಹತ್ತೊಂಬತ್ತು ನಾವು ಕ್ಯಾಂಡಿಡೇಟ್ಸ್ ಇಲ್ಲಿ ಅಲ್ಲಿ ಕಾಲಮ್ ಬ್ಲಾಕ್ ಅದರಲ್ಲಿ ಪೊಲೀಸ್.
ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.